ಅದೇ ಸನ್ನಿಧಾನದಲ್ಲಿಯೇ ಅಯ್ಯಪ್ಪನಿಗೆ ಹೋಮ ಹವನಗಳನ್ನು ನಡೆಸುತ್ತಿದ್ದು, ಇದೇ ಸಾಕಷ್ಟು ಭಕ್ತಾದಿಗಳು ಸಾಕ್ಷಿಯಾದರು. ಹೋಮ ಹವನಗಳು ಮುಗಿಯುತ್ತಿದ್ದಂತೆ ದೇವಾಲಯದ ಮುಖ್ಯಸ್ಥರು ಮತ್ತು ಸರ್ವ ಭಕ್ತರು ಸನ್ನಿಧಾನಗಳವರ ಪಾದಕ್ಕೆ ಎರಗಿ ಆಶೀರ್ವಾದ ಪಡೆದರು.
उग्रं वीरं महाविष्णुं ज्वलन्तं सर्वतोमुखं नृसिंहं भीषणं भद्रं मृत्योर्मृत्युं नमाम्यहम्। उग्रं वीरं महाविष्णुं ज्वलन्तं सर्वतोमुखं ನೃಸಿಂಹಂ ಭೀಷಣಂ ಭದ್ರಂ ಮೃತ್ಯೋರ್ಮೃತ್ಯುಂ ನಮಾಮ್ಯಹಂ.
ಸರ್ವರಿಗೂ ಆಶೀರ್ವದಿಸಿದ ಶ್ರೀಗಳು ನಂತರ ಮುಂದಕ್ಕೆ ಪಲಾಯನ ಬೆಳೆಸಿದರು. ಅಯ್ಯಪ್ಪ ಸ್ವಾಮಿಯ ಟ್ರಸ್ಟ್ ವತಿಯಿಂದ ಸನ್ನಿಧಾನಗಳವರಿಗಾಗಿ ಮೊದಲೇ ಸಿದ್ಧಪಡಿಸಿದ್ದ ಆಸನಕ್ಕಾಗಿ ವಾದ್ಯ ಮೇಳ ದುಂದುಬಿಗಳೊಂದಿಗೆ ಆಹ್ವಾನಿಸಿ ಹೂವಿನ ಆಸನವನ್ನು ಅಲಂಕರಿಸಿದರು. ಆನಂತರ ಶ್ರೀಗಳ ಉಪಸ್ಥಿತಿಯಲ್ಲಿ ಟ್ರಸ್ಟ್ನ ಮುಖ್ಯ ದಂಪತಿಗಳಿಂದ ವಿಶೇಷವಾದ ಪೂಜಾ ವಿಧಿವಿಧಾನವನ್ನು ನಡೆಸಲಾಯಿತು. ನಂತರ ದಂಪತಿಗಳು ಶ್ರೀಗಳಿಗೆ ಭಕ್ತಿಪೂರ್ವಕ ಕಾಣಿಕೆಗಳನ್ನು ನೀಡಿದರು. ವಿಶೇಷವೆಂಬುವಂತೆ ಗುರುಗಳಿಂದ ಅಪೇಕ್ಷೆ ಪಡೆದ ಗ್ರಾಮದ ಸದಸ್ಯರೊಬ್ಬರು ಕುಂದಾಪುರ ಹಾಗೂ ಭಟ್ಕಳ ಗ್ರಾಮದ ಧರ್ಮಾಧಿಕಾರಿಯಾಗಿತ್ತು. ಅದನ್ನು ಮೆಲುಕು ಹಾಕುವ ವಿಧಾನ ಹೇಗಿತ್ತು? ಪ್ರತಿಯೊಂದು ಮಾತುಗಳು ಮನ ಕಲಕುವಂತಿತ್ತು.
ಆಚಾರ್ಯ ಚರಣಾರವಿಂದಾಭ್ಯಾ ನಮಃ. ಆಭರಣಾರ್ಥಂ ಪುಷ್ಪಾಣಿ ಸಮರ್ಪಯಾಮಿ. ಗಂಧದ್ವಾರಾಂ ದುರಾಧರ್ಷಾನ್ ನಿತ್ಯಪುಷ್ಟಾಂ ಕರೀಷಿಣೀಂ ಈಶ್ವರೇಗುಂ ಸರ್ವಭೂತಾನಾಂ ತಾಮಿಹೋಪಹ್ವಯೇ ಶ್ರಿಯಂ. ಶ್ರೀಮದಾಚಾರ್ಯ ಚರಣಾರವಿಂದಾಭ್ಯಾ ನಮಃ. ದಿವ್ಯಪರಿಮಳಗಂಧಾನ್ ಧಾರಯಾಮಿ. ಶ್ರೀಮದಾಚಾರ್ಯ ಚರಣಾರವಿಂದಾಭ್ಯಾ ನಮಃ. ಅಕ್ಷತಾನ್ ಸಮರ್ಪಯಾಮಿ. ಶ್ರೀಮದಾಚಾರ್ಯ ಚರಣಾರವಿಂದಾಭ್ಯಾ ನಮಃ. ಪುಷ್ಪಾಣಿ ಸಮರ್ಪಯಾಮಿ. ಅಥ ನಾಮಪೂಜಾಂ ಕರಿಷ್ಯೆ. ಓಂ ಗೋವಿಂದಾಯ ನಮಃ. ಓಂ ವಿಷ್ಣವೇ ನಮಃ. ಓಂ ಮಧುಸೂದನಾಯ ನಮಃ. ಓಂ ತ್ರಿವಿಕ್ರಮಾಯ ನಮಃ. ಓಂ ವಾಮನಾಯ ನಮಃ. ಓಂ ಶ್ರೀಧರಾಯ ನಮಃ. ಓಂ ಹೃಷೀಕೇಶಾಯ ನಮಃ. ಓಂ ಪದ್ಮನಾಭಾಯ ನಮಃ. ಓಂ ದಾಮೋದರಾಯ ನಮಃ. ಓಂ ಸಂಕರ್ಷಣಾಯ ನಮಃ. ಓಂ ವಾಸುದೇವಾಯ ನಮಃ. ಓಂ ಪ್ರದ್ಯುಮ್ನಾಯ ನಮಃ. ಓಂ ಅನಿರುದ್ಧಾಯ ನಮಃ. ಓಂ ಪುರುಷೋತ್ತಮಾಯ ನಮಃ. ಓಂ ಅಧೋಕ್ಷಜಾಯ ನಮಃ. ದೇವಸುವಾಮೇತಾನಿ ಹವೀಗುಂಸಿ ಭವಂತಿ. ಏತಾವಂತೋ ವೈ ದೇವಾನಾಗುಂ ಸವಾಹ ತಜೇವಾಸ್ಮೈ ಸವಾನ್ ಪ್ರಯಚ್ಛಂತಿ. ತಯೇನಂ ಪುನಃ ಸುವಂತೆ ರಾಜ್ಯಾಯ ದೇವಸೂರಾಜಾ ಭವತಿ. ಶ್ರೀಮದಾಚಾರ್ಯ ಚರಣಾರವಿಂದಾಭ್ಯಾ ನಮಃ. ಹರ ನಮಃ ಪಾರ್ವತೀಪತಯೇ ಹರ ಹರ ಮಹಾದೇವ. ಯೋ ವೇದಾದೌ ಸ್ವರಃ ಪ್ರೋಕ್ತೋ ವೇದಾಂತೆ ಚ ಮಹೇಶ್ವರಃ.
ಗುರವೇ ಸರ್ವಲೋಕಾನಾಂ ಶ್ರಯೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ದಕ್ಷಿಣಾಮೂರ್ತಯೇ ನಮಃ.
ಅಂತರಂಗದಲ್ಲಿ ಬಹಳಷ್ಟು ಭಾವನೆ ಇಟ್ಟು ಅವರ ಆಶೀರ್ವಾದವನ್ನು ಸ್ವೀಕಾರ ಮಾಡಿ ಎಷ್ಟೋ ಜನ ಕೋಟ್ಯಾಂತರ ಮಂದಿ ಗುರು ಸೇವೆ ಮಾಡಲಿಕ್ಕೆ ಅವಕಾಶ ಬೇಕು ಅಂತ ಕೇಳ್ತಾರೆ. ಸಂಪತ್ತಿದ್ದವರು, ಎಷ್ಟೆಷ್ಟು ಅಧಿಕಾರ ಇದ್ದವರು. ಆದರೆ ಒಂದು ಭಾಗ್ಯ ವಿಶೇಷ, ಗುರುಗಳ ಅನುಗ್ರಹ, ಧರ್ಮಾಧಿಕಾರಿಯಾಗಿ ನೀನು ಇರು ಅಂತೇಳಿ ಕುಂದಾಪುರ ಪ್ರಾಂತ್ಯಕ್ಕೂ ಮತ್ತು ಭಟ್ಕಳ ಪ್ರಾಂತ್ಯಕ್ಕೂ ಆವತ್ತಿನಿಂದ ಇವತ್ತಿನವರೆಗೆ ಆ ಗುರುಗಳ ಅನುಗ್ರಹದಿಂದ ನಮ್ಮ ಮನೆ, ನಮ್ಮ ಇಡೀ ಕುಟುಂಬ ಎಲ್ಲ ರೀತಿಯಲ್ಲಿಯೂ ಅಭಿವೃದ್ಧಿಯನ್ನು ಕಾಣ್ತಾ ಇದೆ. ನಾವು ದೊಡ್ಡ ವಿದ್ಯಾವಂತರಲ್ಲ, ಏನು ತಂದೆ ತಾಯಿ ಹೇಳಿಕೊಟ್ಟ ಬುದ್ಧಿಯಲ್ಲಿ ಆದಷ್ಟು ಒಳ್ಳೆಯ ಮಾರ್ಗದಲ್ಲಿ ನಡೀಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೇವೆ. ಆ ಗುರುಗಳ ಅನುಗ್ರಹ ಅನ್ನೋದು ಆ ಒಳ್ಳೆಯ ಒಂದು ಗುಣಕ್ಕೆ ಗುರುಗಳು ನಮ್ಮನ್ನು ಗುರುತಿಸಿ ಈ ಮಟ್ಟಕ್ಕೆ, ಉನ್ನತವಾದ ಮಟ್ಟಕ್ಕೆ ನನ್ನನ್ನು ಕೂರಿಸಿದ್ದಾರೆ. ಅಂತಹ ಜಗದ್ಗುರುಗಳು ಆವತ್ತು ಭಟ್ಕಳಕ್ಕೆ ಬಂದು ನಮಗೆ ಅನುಗ್ರಹ ಮಂತ್ರಾಕ್ಷತೆಯನ್ನು ಕೊಟ್ಟಿದ್ದರು. ಇವತ್ತು ನಮ್ಮ ಬಡಾಕೆರೆ ಗ್ರಾಮಕ್ಕೆ ಬಂದು ಅನುಗ್ರಹ ಮಾಡುವಂಥ ಯೋಗ ನಮ್ಮ ಗ್ರಾಮಕ್ಕೆ ಸಿಕ್ಕಿದೆ. ಇದು ನಮ್ಮ ಸೌಭಾಗ್ಯ ಅಂತ ನಾನು ಭಾವನೆ ಮಾಡ್ತೇನೆ. ಇನ್ನು ಗ್ರಾಮಸ್ಥರ ಗಮನಕ್ಕೆ ನಾನು ಹೋಗುವಾಗ ಹೇಳಿದ್ದೆ, ಗುರುಗಳು ಬರ್ತಿದ್ದಾರೆ ಅಂತ. ಎಲ್ಲ ಸ್ವಯಂ ಪ್ರೇರಿತರಾಗಿ ಪೂರ್ಣಕುಂಭ ಸ್ವಾಗತವನ್ನು ಹಿಡಿದು ಮನೆಯ ಎದುರು ರಂಗೋಲಿ ಹಾಕಿ ಅತ್ಯಂತ ಭಕ್ತಿಯಿಂದ ನೀವು ಸಹಕಾರ ಮಾಡಿದ್ದು ನೋಡಿದರೆ ನಿಮ್ಮಲ್ಲಿರುವ ಗುರುಭಕ್ತಿಯನ್ನು ಗುರುಗಳು ಗಮನಿಸಿದ್ದಾರೆ ಅಂತ ನಾನು ನಿಮ್ಮೆಲ್ಲವರ ಪರವಾಗಿ ನೀವು ಹಾಕಿದವರಿಗೆಲ್ಲರಿಗೂ ಅತ್ಯಂತ ಪ್ರೀತಿಯಿಂದ ಧನ್ಯವಾದವನ್ನು ಸಮರ್ಪಣೆ ಮಾಡ್ತಾ ಮತ್ತು ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಮಾಡ್ತಾ ಇದ್ದೇನೆ. ಜಗದ್ಗುರು ಮಹಾಸನ್ನಿಧಾನಗಳವರು ನಮ್ಮನ್ನು ಈ ಪುಟ್ಟ ಗ್ರಾಮಕ್ಕೆ, ಈ ಗ್ರಾಮದಲ್ಲಿ ಬಡಾಕೆರೆ ಗ್ರಾಮ ಅನ್ನೋದು ಒಂದು 7 ಬ್ರಾಹ್ಮಣ ಮನೆತನ ಇದೆ. ಎಲ್ಲ ಜಾತಿಯನ್ನು ಒಳಗೊಂಡು ಈ ಗ್ರಾಮ ಇದೆ. ಈ ಗ್ರಾಮದಲ್ಲಿ ಒಂದು ಲಕ್ಷ್ಮೀ ಜನಾರ್ದನ ದೇವಸ್ಥಾನ ಇದೆ. ಅದು 2-3 ವರ್ಷದ ಹಿಂದೆ ಸಾಮಾನ್ಯ 1.5 ಕೋಟಿ ವೆಚ್ಚದಲ್ಲಿ ದೇವಸ್ಥಾನ ನಿರ್ಮಾಣ ಮಾಡಿ ಸಣ್ಣ ರೀತಿಯಲ್ಲಿ ವ್ಯವಸ್ಥಿತವಾದ ರೀತಿಯಲ್ಲಿ ಪೂಜೆ ಮಾಡ್ತಾ ಇದ್ದೇವೆ. ಆ ಪೂಜೆಯ ಅರ್ಚಕರಾಗಿ ಎಷ್ಟೋ ಶತಮಾನದ ಹಿಂದೆ ನಾವು ಈ ಗ್ರಾಮಕ್ಕೆ ಬಂದವರು ಅಂತ ಪ್ರತೀತಿ ನಾವು ಹೇಳಿದ್ದು ಕೇಳಿದ್ದೇವೆ. ಆ 7 ಮನೆಯಲ್ಲಿ 12 ವರ್ಷಕ್ಕೆ ಒಂದು ಬಾರಿ ನಮಗೆ ಆ ದೇವಸ್ಥಾನದ ಪೂಜೆ ಮಾಡುವ ಅವಕಾಶ. ಆ ಸಂದರ್ಭದಲ್ಲಿ ನಾವು ದೇವರ ಪೂಜೆಯನ್ನು ಮಾಡಿಕೊಂಡು ಮಿಕ್ಕುಳಿದ ಸಂದರ್ಭದಲ್ಲಿ ಬೇರೆ ಕಾರ್ಯಕ್ರಮದತ್ತ ನಾವಿರುತ್ತೇವೆ. ಹಾಗೆ ಈ ಗ್ರಾಮವನ್ನು ಆಶ್ರಯಿಸಿ ಸಾಮಾನ್ಯ 2 ಭಾಗ, ಮೂಡು ಮತ್ತು ಪಡು ಅಂತೇಳಿ, ಅಲ್ಲಿ ಒಂದು 200-220 ಮನೆ, ಇಲ್ಲಿ ಒಂದು 200-220 ಮನೆ ಇದೆ. ಎಲ್ಲ ಜಾತಿಯವರು ಒಟ್ಟು ಸೇರಿ ಆ ದೇವಸ್ಥಾನದ ಉತ್ಸವವನ್ನು ಅತ್ಯಂತ ಚಂದ ರೀತಿಯಿಂದ ನಾವು ಮಾಡ್ತೇವೆ. ಅದೇ ರೀತಿಯಾಗಿ ಗ್ರಾಮಸ್ಥರೆಲ್ಲರೂ ಒಟ್ಟು ಸೇರಿ ಇವತ್ತು ಗುರುಗಳ ಸಮ್ಮುಖದಲ್ಲಿ ಬಂದು ಗುರುಗಳ ಅನುಗ್ರಹವನ್ನು ನಾವೆಲ್ಲರೂ ಇಲ್ಲಿ ಸಹಕಾರ ಕೊಟ್ಟವರೆಲ್ಲರೂ ಎಲ್ಲವರಿಗೂ ಗುರುಗಳು ಅನುಗ್ರಹವನ್ನು ಮಾಡಬೇಕು ಅಂತ ಪ್ರಾರ್ಥಿಸುತ್ತಾ, ನಮ್ಮ ಮನೆಗೆ, ನಮ್ಮ ಕುಟುಂಬಕ್ಕೆ ಎಷ್ಟೋ ಜನ್ಮ ಜನ್ಮಾಂತರದ ಪುಣ್ಯ ಫಲ ವಿಶೇಷದಿಂದ ಗುರುಗಳು ಬರುವಂಥ ಭಾಗ್ಯ ಸಿಕ್ಕಿದೆ. ಈ ಭಾರತೀ ತೀರ್ಥ ಮಹಾಸ್ವಾಮಿಗಳು ಭಟ್ಕಳಕ್ಕೆ ಬಂದಾಗ ಅನುಗ್ರಹ ಆಗಿತ್ತು. ಆದರೆ ಇವತ್ತು ಈ ಕ್ಷೇತ್ರಕ್ಕೆ ಬಂದಿದ್ದು ಇತಿಹಾಸದಲ್ಲಿ ಬಡಾಕೆರೆ ಗ್ರಾಮಕ್ಕೆ ಶೃಂಗೇರಿ ಸಂಸ್ಥಾನ ಬಂದಿದ್ದು ಪ್ರಪ್ರಥಮವಾಗಿ ಬಂದಿದ್ದು. ಹಾಗಾಗಿ ನಾವೆಲ್ಲ ಗ್ರಾಮಸ್ಥರು ವರ್ಷಕ್ಕೊಂದು ಬಾರಿ ಅಥವಾ 2 ವರ್ಷಕ್ಕೊಂದು ಬಾರಿ ಆದರೂ ಮಠಕ್ಕೆ ಹೋಗಿ ಗುರುಗಳ ಮಂತ್ರಾಕ್ಷತೆಯನ್ನು ತರಲಿಕ್ಕೆ ಪ್ರಯತ್ನವನ್ನು ಮಾಡ್ತೇವೆ. ಅಡಿಗ ಕುಟುಂಬದವರಿಗೂ ಮತ್ತು ಇದಕ್ಕೆ ಎಲ್ಲ ಭಾಗಿಯಾದ ಕುಟುಂಬದವರಿಗೂ ಜಗದ್ಗುರುಗಳವರು ಪೂರ್ಣ ಅನುಗ್ರಹವನ್ನು ಮಾಡಬೇಕು ಅಂತ ಪ್ರಾರ್ಥನೆಯನ್ನು ತಮ್ಮಲ್ಲಿ ಮಾಡ್ತಾ ಇದ್ದೇನೆ.
ಇದಾದ ನಂತರ ಶ್ರೀಗಳು ತಮ್ಮ ಆಸನದಲ್ಲಿಯೇ ಕುಳಿತು ಸಕಲ ಭಕ್ತರ ಭಕ್ತಿ, ವಿಶ್ವಾಸ, ಗೌರವವನ್ನು ಅಂಗೀಕರಿಸಿ ಪ್ರಪಂಚದಲ್ಲಿ ಪ್ರತಿಯೊಬ್ಬ ಮನುಷ್ಯನಿಗೆ ಎರಡು ರೀತಿಯ ಜೀವನ ಉಂಟು. ನಮ್ಮ ಸನಾತನ ಧರ್ಮದಲ್ಲಿ ಪಾಪ ಕರ್ಮಗಳು ಹೇಗೆ ಉಲ್ಬಣಗೊಳ್ಳುತ್ತವೆ ಹಾಗೂ ಅದ್ವೈತ ಧರ್ಮದ ಆಚರಣೆಗಳು ಎಷ್ಟು ಶ್ರೇಷ್ಠ, ಅವುಗಳನ್ನು ಯಾವ ರೀತಿ ಅನುಸರಿಸಬೇಕು ಎಂಬುದರ ಕುರಿತಾಗಿ ಅನುಗ್ರಹ ಭಾಷಣ ನೀಡಿದರು.
ಶಾರದಾ ಶಾರದಾಂಭೋಜವದನಾ ವದನಾಂಬುಜೇ ಸರ್ವದಾ ಸರ್ವದಾಸ್ಮಾಕಂ ಸನ್ನಿಧಿಂ ಸನ್ನಿಧಿಂ ಕ್ರಿಯಾತ್. ಶ್ರೀಮತೆ ಶಂಕರಾರ್ಯಾಯ ಧೀಮತೇದ್ಭುತಶಕ್ತಯೇ ನಮೋಸ್ತ್ವದ್ವೈತಸಿದ್ಧಾಂತಸ್ಥಾಪನೋಪಾತ್ತಮೂರ್ತಯೇ. ಈ ಪ್ರಪಂಚದಲ್ಲಿ ನಮ್ಮ ಸನಾತನ ಹಿಂದೂ ಧರ್ಮವು ಮತ್ತು ಇದರಲ್ಲಿ ಹೇಳಿದಂತಹ ಆಚರಣೆಗಳು ಅತ್ಯಂತ ಶ್ರೇಷ್ಠವಾದಂತಹ ಆಚರಣೆಗಳಾಗಿವೆ. ಇಲ್ಲಿ ನಮ್ಮ ಧರ್ಮದಲ್ಲಿ ಮನುಷ್ಯನಿಗೆ ಧಾರ್ಮಿಕವಾದಂತಹ ಜೀವನದ ಬಗ್ಗೆ ಉಪದೇಶ ಮಾಡಿದ್ದಾರೆ. ಅದಕ್ಕೆ ನಾವು ತುಂಬ ಪ್ರಾಧಾನ್ಯವನ್ನು ಕೊಡಬೇಕು ಎಂಬುದಾಗಿ ಶಾಸ್ತ್ರದಲ್ಲಿ ಹೇಳಿದ್ದಾರೆ. ಪ್ರತಿಯೊಬ್ಬ ಮನುಷ್ಯನಿಗೂ ಎರಡು ರೀತಿಯ ಜೀವನಗಳು ಇವೆ. ಒಂದು ಲೌಕಿಕವಾದಂತಹ ಜೀವನ, ಇನ್ನೊಂದು ಧಾರ್ಮಿಕವಾದಂತಹ ಜೀವನ. ಈ ಎರಡೂ ವಿಧವಾದಂತಹ ಜೀವನದಲ್ಲೂ ಮನುಷ್ಯನು ವಿಶೇಷವಾಗಿ ಪ್ರಯತ್ನವನ್ನು ಮಾಡಿ ಪ್ರಗತಿಯನ್ನು ಪಡೆಯಬೇಕು. ಲೌಕಿಕವಾದಂತಹ ಜೀವನ ಅಂತಂದರೆ ಅದರಲ್ಲಿ ತುಂಬ ಓದುವುದು, ಓದಿ ಲೌಕಿಕವಾದಂತಹ ವಿದ್ಯಾಭ್ಯಾಸವನ್ನು ಚೆನ್ನಾಗಿ ಮಾಡುವುದು, ಚಿಕ್ಕ ವಯಸ್ಸಿನಲ್ಲಿ ಮೊದಲು ವಿದ್ಯಾಭ್ಯಾಸವನ್ನು ಚೆನ್ನಾಗಿ ಮಾಡುವುದು, ಆಮೇಲೆ ಅದರಲ್ಲಿ ಒಳ್ಳೆಯ ಅಂಕಗಳನ್ನು ಪಡೆಯುವುದು, ನಂತರ ಒಳ್ಳೆಯ ಕೆಲಸಕ್ಕೆ ಹೋಗುವುದು, ಚೆನ್ನಾಗಿ ಸಂಪಾದನೆ ಮಾಡುವುದು, ಕೈ ತುಂಬ ಸಂಪಾದನೆ ಮಾಡುವುದು ಮತ್ತು ದೊಡ್ಡ ದೊಡ್ಡ ಮನೆಗಳು ಇತ್ಯಾದಿಗಳನ್ನೆಲ್ಲ ಕಟ್ಟಿಕೊಳ್ಳುವುದು. ಈ ರೀತಿಯಾಗಿದ್ದರೆ ಅಲ್ಲಿಗೊಬ್ಬ ಮನುಷ್ಯ ಲೌಕಿಕವಾದ ಜೀವನದಲ್ಲಿ ತುಂಬ ಉತ್ಕೃಷ್ಟವಾಗಿ, ಅಂದರೆ ತುಂಬ ಪ್ರಗತಿಯನ್ನು ಸಾಧನೆ ಮಾಡಿದ್ದಾನೆ ಅಂತ ಹೇಳ್ಬೋದು. ಅಂದರೆ ಒಬ್ಬ ಚೆನ್ನಾಗಿ ಓದುವಾಗ, ಶಾಲೆಗೆ ಹೋಗಿ ಓದುವಾಗ ಚೆನ್ನಾಗಿ ಅಂಕಗಳನ್ನು ಪಡೆದಿದ್ದಾನೆ, ಯಾವಾಗಲೂ ಅವನಿಗೆ ಹೆಚ್ಚು ಅಂಕಗಳೇ ಬರ್ತಾ ಇರುತ್ತೆ, ಅಷ್ಟು ಚೆನ್ನಾಗಿ ವಿದ್ಯಾಭ್ಯಾಸ ಮಾಡ್ತಾನೆ, ಆಮೇಲೆ ಚೆನ್ನಾಗಿ ಸಂಪಾದನೆ ಆಯಿತು, ದೊಡ್ಡ ಮನೆ ಆಯಿತು, ಎಲ್ಲ ಆಗೋಯಿತು. ಆದರೆ ಇದಿಷ್ಟು ಕೂಡ ಲೌಕಿಕವಾದಂತಹ ಜೀವನದಲ್ಲಿ ಪ್ರಗತಿಯನ್ನು ಸಾಧನೆ ಮಾಡಿದಂತೆ ಮಾತ್ರವೇ ಆಗುತ್ತೆ. ಕೆಲವರಿಗೊಂದು ಪ್ರಶ್ನೆ ಬರುತ್ತೆ, ಇನ್ನೇನು ಬೇಕು, ಇದಕ್ಕಿಂತ ಇನ್ನೇನು ಬೇಕು, ಇಷ್ಟು ಮಾತ್ರವೇ ಮಾಡಿದ ಹಾಗಾಗುತ್ತೆ ಅಂತ ಹೇಳ್ತಿದ್ದಾರೆ. ಆದರೆ ಇದಕ್ಕಿಂತ ಇನ್ನೇನು ಬೇಕಾಗಿದೆ? ಚೆನ್ನಾಗಿ ಓದಾಯಿತು, ಕೈ ತುಂಬ ಸಂಪಾದನೆ ಆಯಿತು, ದೊಡ್ಡ ಮನೆಯೆಲ್ಲ ಕಟ್ಕೊಂಡಾಯಿತು, ಎಲ್ಲವೂ ಆಗೋಯಿತು, ಇನ್ನು ಇದಕ್ಕಿಂತ ಮನುಷ್ಯನಿಗೆ ಇನ್ನೇನು ಬೇಕಾಗಿದೆ ಅಂತಂದರೆ ಅಂತ ಕೆಲವರಿಗೆ ಪ್ರಶ್ನೆ ಬರುತ್ತೆ. ಆದರೆ ಲೌಕಿಕವಾದ ಜೀವನದಲ್ಲಿ ಇದಕ್ಕಿಂತ ನಮಗಿನ್ನೇನು ಜಾಸ್ತಿ ಬೇಕಾಗಿಲ್ಲ, ಇದು ಹೌದು. ಆದರೆ ಇದು ಮಾತ್ರವೇ ನಮಗೆ ಸಾಕಾಗುವುದಿಲ್ಲ. ಇದು ನಾವು ಲೋಕದಲ್ಲಿ ಎಲ್ಲೆಲ್ಲೋ ಹೋಗಿ ವಿದ್ಯಾಭ್ಯಾಸವನ್ನು ಮಾಡಿ, ಏನೇನೋ ಮಾಡಿ ಚೆನ್ನಾಗಿ ಅಂಕಗಳನ್ನು ಪಡೆದಿದ್ದು, ಚೆನ್ನಾಗಿ ಸರ್ಟಿಫಿಕೇಟ್ಗಳು ಎಲ್ಲವುದನ್ನು ಪಡೆದಿದ್ದೇವೆ, ಚೆನ್ನಾಗಿ ಆಸ್ತಿಯನ್ನು ಸಂಪಾದನೆ ಮಾಡಿದ್ದೇವೆ, ಎಲ್ಲವುದೂ ಇದೆ. ಆದರೆ ಇದು ಎಲ್ಲವುದೂ ಎಲ್ಲಿವರೆಗೆ ನಮ್ಮ ಜೊತೆಗಿರುತ್ತೆ ಅಂತಂದರೆ ನಾವು ಈ ಶರೀರದಲ್ಲಿರುವವರೆಗೆ ಮಾತ್ರವೇ ಇದಿಷ್ಟು ನಮ್ಮ ಜೊತೆಗಿರುತ್ತೆ. ಒಬ್ಬ ಮನುಷ್ಯ ಅವನ ಆಯುಷ್ಯದಲ್ಲಿ ಎಲ್ಲಿವರೆಗೆ ಅವನು ಈ ಶರೀರದಲ್ಲಿರ್ತಾನೋ, ಅವನ ಆಯುಷ್ಯವಿರುತ್ತೋ ಅಲ್ಲಿವರೆಗೆ ಮಾತ್ರವೇ ನಮ್ಮ ಆಸ್ತಿ, ನಮ್ಮ ಮನೆ ಅಥವಾ ನಮ್ಮ ಹೆಸರು ಇದೆಲ್ಲವೂ ಅಲ್ಲಿವರೆಗೆ ಮಾತ್ರ ಇರುತ್ತೆ. ಈ ಆಸ್ತಿಗಳು ಇದ್ಯಾವುದೂ ಸಹ ನಮ್ಮ ಜೊತೆಗೆ ಈ ಶರೀರವನ್ನು ಬಿಟ್ಟು ನಾವು ಹೋಗುವಾಗ ನಮ್ಮ ಜೊತೆಗೆ ಖಂಡಿತವಾಗಿಯೂ ಬರುವುದಿಲ್ಲ. ಆಗ ನಮ್ಮ ಜೊತೆಗೆ ಬರುವಂತಹದ್ದು ಯಾವುದು ಅಂತಂದರೆ, ನಾವು ಎರಡನೇ ಜೀವನ ಅಂದರೆ ಧಾರ್ಮಿಕವಾದಂತಹ ಜೀವನ ಯಾವುದಿದೆಯೋ ಆ ಜೀವನದಲ್ಲಿ ನಾವು ಸಾಧನೆ ಮಾಡಿದಂತಹ ಒಂದು ಪ್ರಗತಿ. ಧಾರ್ಮಿಕವಾದ ಜೀವನದಲ್ಲಿ ನಾವು ಏನೇ ಒಂದು ಪ್ರಗತಿಯನ್ನು ಸಾಧನೆ ಮಾಡಿರ್ತೀವೋ ಆ ಒಂದು ಪ್ರಗತಿ ನಮ್ಮ ಜೊತೆಗೆ ಬರುತ್ತೆ.